ತಾನು ತಯಾರಿಸುತ್ತಿದ್ದ ನಕಲಿ ವಸ್ತುಗಳ ಬಗ್ಗೆ ಬೇರೆಯವರಿಗೆ ಹೇಳುತ್ತಿದ್ದೀಯಾ ಅಂತ ಮನೆಗೆ ಕರೆಸಿ ಬೆಳಗಾವಿ ವೈದ್ಯನೋರ್ವ ಗೋಕಾಕ್ ತಾಲೂಕಿನ ಶಿಂದಿಕುರ್ಬೇಟ್ ಗ್ರಾಮದ ಪ್ರಕಾಶ್ ಮನೆವಾಡೆ ಎಂಬುವರ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸುಮಾರು ಒಂದು ವರ್ಷಗಳಿಂದ ಬೆಳಗಾವಿಯ ಬಡಕಲ ಗಲ್ಲಿಯಲ್ಲಿರುವ ಡಾಕ್ಟರ್ ಉಮೇಶ್ ಆಚಾರ್ಯ ಇವರ ಶಿವಶಕ್ತಿ ಕ್ಲಿನಿಕ್ನಲ್ಲಿ ನಕಲಿ ಮಾತ್ರೆಗಳು, ಡೇ ಕ್ರೀಮ್, ನೈಟ್ ಕ್ರೀಮ್, ಗುಲ್ಕಂದ ಬಲವರ್ಧನ ಇನ್ನು ಅನೇಕ ನಕಲಿ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ರು. ಅದರ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಇಲಾಖೆಯವರು ದಾಳಿ ಮಾಡಿದ್ರು. ನಕಲಿ ವಸ್ತುಗಳ ತಯಾರಿಕೆ ವಿಷಯವನ್ನ ಇಲಾಖೆಗೆ ಮತ್ತು ಇನ್ನುಳಿದವರಿಗೆ ನೀನೇ ಹೇಳುತ್ತಿದ್ದೀಯಾ ಎಂದು ಡಾಕ್ಟರ್ ಉಮೇಶ್ ಆಚಾರಿ ಅವರ ಪತ್ನಿ ಮತ್ತು ಇನ್ನುಳಿದವರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಪ್ರಕಾಶ್ ಮನವಾಡೆ ಗಂಭೀರ ಆರೋಪ ಮಾಡಿದ್ದಾರೆ.
ಏನಾಗಿದೆ?
ನನ್ನ ಹೆಸರು ಪ್ರಕಾಶ್ ಸಿಂಧು ಮನೋಡಿ ಅಧ್ಯಕ್ಷರು ರೀ. ಶಿವ ಕ್ಲಿನಿಕ್ ಹತ್ರ ಬಡ್ಕಲ್ ಗಲ್ಯಾಗ ಐತೆ ಸರ್. ಅಲ್ಲಿ ಇದು ಘಟನೆ ಒಂದು ಆಯ್ತು ರೀ ಸರ್.
ಬಡಕಲ ಇಲ್ಲಂದ್ರೆ ಯಾವ ಜಿಲ್ಲಾ, ಎಲ್ಲಿ, ಯಾವ ಊರಾಗ?
ZP office ಬಾಜು ಸರ್.
ಅದು ಯಾವ ಊರಾಗ?
ಬೆಲ್ಗಾಮ್ ರೀ ಸರ್.
ಹಾ ಹಾ.
ಬೆಲ್ಗಾಮ್ದಾಗ ರೀ ZP office ಬಾಜುಕನ ಐತೆ ಸರ್, ಬಡ್ಕಲ್ ಗಲ್ಲಿ ರೀ. ಅಲ್ಲಿ ಇದು ರೇಟ್ ಬದಾನ ಸರ್, ನನಗೆ ಅಂಜಿಗೆ ಬರಾಕೈತೆ ಸರ್. ಇದೆಲ್ಲ ನಡೀದೆಲ್ಲ ದೋ ನಂಬರ್ ಐತೆ ಚಂದ ನನಗೆ ಅಂಜಿಗೆ ಬರೋಣ ಸರ್. ನಾನು ರಿಟರ್ನ್ ನಮ್ಮ ಮನೆಗೆ ಹೋಗ್ಬಿಟ್ಟೆ. ಮನೆಗೆ ಹೋಗೋಣ ರೀ ಸರ್. ಸರ್ ವ್ಯಕ್ತಿ ಒಬ್ಬ ಬಂದ್ ಕಿಶಂದ ಸರ್ ಕರೆಯತ್ತಾರ ಕರ್ಕೊಂಡು ಬಂದ್ರು ನಾನು.
ಸರ್, ಡೋರ್ ನಂಬರ್ ಅಂದ್ರೆ ಏನು ಸರ್?
ದೋ ನಂಬರ್ ಸರ್ ಟ್ಯಾಬ್ಲೆಟ್ ರೀ, ನೈಟ್ ಕ್ರೀಮು, ಡೇ ಕ್ರೀಮು, ಗುಲ್ಕುಂದು ಬಲವರ್ಧನ್ ಪೌಡ್ರು, ಇಲ್ಲ ಏನೇನು ಅದಾವ ಸರ್. ಅವು ಏನಿದ್ರು ನಂದು ಫೋನ್ ಕಾಂಟ್ಯಾಕ್ಟ್ ಸರ್.
ಅಂದ್ರೆ ಯಾರು ಮಾಡ್ತಾರೆ ಸರ್ ಇದನ್ನೆಲ್ಲ?
ಇದನ್ನೆಲ್ಲ ಡಾಕ್ಟರ್ ಮಾಡ್ತಾರೆ, ಉಮೇಶ್ ಆಚಾರ್ಯ ಅಂತ ಹೇಳಿ ಸರ್.
ಹಾ ಸರ್.
ಅವ್ರು ಮಾಡ್ತಾರೆ, ಅವ್ರ ಮಿಸಸ್ ಗಾಯತ್ರಿ ಅಂತ ಹೇಳಿ ಮಾಡ್ತಾರೆ. ಏನು ಮೇನ್ ಬಾಸ್ ಅಂದ್ರೆ ಇವ್ರ ಸರ್.
ಹಾ.
ಇವರಿಂದನೇ ಎಲ್ಲ ಕಡೆ ಸಪ್ಲೈ ಆಕೈತೆ ಸರ್. ಇಡೀ ಬೆಳಗಾವಿ ಸಿಟಿ ಎಲ್ಲ ಸಪ್ಲೈ ಆಕೈತೆ ರೀ, ಎಲ್ಲ ಕಡೆ ಸಪ್ಲೈ ಆಕೈತೆ ಸರ್. ಅದು ಹೊರಗೆ ಹೊರಗೆ ರಾಜ್ಯಕ್ಕೂ ಹೋಗೈತೆ ಸರ್. ಅದು ಒರಿಜಿನಲ್ ಅಲ್ಲ ಸರ್, ಇದು ಒರಿಜಿನಲ್ ಅಲ್ಲ ಸರ್.
ಅಂದ್ರೆ ಇದು ಒರಿಜಿನಲ್ ಅಲ್ಲ? ಒರಿಜಿನಲ್ ಅಲ್ಲ.
ಇದು ಅದ ಲೀಕ್ ಆಕೈತೆ ಅಂತ ಹೇಳಿ ಕಿಶನ್ ಸರ್, ನಾನು ಅವರಲ್ಲಿ ಮನೆಗೆ ಕರೆಸಿ ಕಿಶನ್ ಸರ್ 4 ಮಂದಿ ಬರ್ತಾರೆ ಸರ್.
ಅಂದ್ರೆ ಎದಕ್ ಬಡ್ದ್ರಂತೆ ಸರ್?
ಅಂದ್ರೆ ಲೀಕ್ ಆಗತೈತೆ ಸರ್. ಅದನ್ನ ಸುದ್ದಿ ಯಾರು ಪಬ್ಲಿಕ್ ಮಾಡೋರು ಗೊತ್ತಿಲ್ಲ ಸರ್ ನಮ್ಗೆ.
ಹಾ.
ನೀನೇ ಪಬ್ಲಿಕ್ ಮಾಡತ್ತೆ ಅಂತ ಹೇಳಿ ಕಿಶನ್ ರೀ ನನ್ ಬರ್ತಾರೆ ಸರ್ ಅವ್ರು.
ಹಾ.
ಸಿಕ್ಕಾಪಟ್ಟೆ 3 ತಾಸು ಬರ್ತಾರೆ ಸರ್.
ಹಾ.
4 ಮಂದಿ ಕೊಡ್ರಿ, ಕುಕ್ಕರ್ ಬಾಯಿಲಿ ಬರ್ತಾರೆ ಸರ್ ಅವರು.
ಬಟ್ ಮತ್ತೇನು ಹಲ್ಲೆ ಮಾಡ್ಯಾರ ಸರ್?
ಅಲ್ಲಿ ಅನ್ನಕೇನ್ರಿ ಸರ್, ನನಗೆ ಒಂದು ಮಾತು ಹೇಳಿದಾರೆ ಅವರು, ಬೆಳಗಾವ್ ಸಿಟಿಯಾಗ ನೀನು ಕಾಣ್ತಂದ್ರೆ ನೀ ಎಲ್ಲಿ ಕಾಣ್ತಿಲ್ಲ ಅಲ್ಲೇ ನಿನ್ನ ಜೀವನ ತೆಗಿತೀನಿ ಅಂತ ಹೇಳಿದಾರೆ ಸರ್ ಅವ್ರು. ನಾ ವರ್ಕ್ ಮಾಡ್ತಾನೆ ಬೆಳಗಾವ್ದಾಗ ಅಂತ ಹೇಳಿ ಸರ್ ಅವ್ರಿಗೆ. ಬೆಳಗಾವ್ದಾಗ ವರ್ಕ್ ಮಾಡೋದಲ್ಲ, ನೀ ಇಲ್ಲಿ ಒಟ್ಟು ಬೆಳಗಾವ್ ಜಿಲ್ಲಾದಾಗ ನೀ ಕಾಣುವಂಗಿಲ್ಲ ಅಂತ ಹೇಳ್ತಾರೆ ಸರ್ ಇವರು. ಮನೆ ಬಿಟ್ಟು ಹೊರಗೆ ಬರಬೇಡ ಅಂತ ಹೇಳ್ತಾರೆ ಸರ್. ನನಗೆ ಆಗಿದ್ರೆ ಇದ ಘಟನೆ ಒಂದು ವಾರ ಆಯ್ತು ಸರ್, ಮನೆ ಬಿಟ್ಟು ಹೊರಗೆ ಬಂದಿರ್ಕಿಲ್ಲ ನಾನು.
ಅಷ್ಟೇ ಅಲ್ಲ, ತಾವೇ ಬರೆದುಕೊಂಡು ಬಂದಂತಹ ಬಾಂಡ್ ಮೇಲೆ ಓದಲಿಕ್ಕೂ ಕೊಡದೆ ಹಲ್ಲೆ ಮಾಡಿ ಒತ್ತಾಯಪೂರ್ವಕವಾಗಿ ಸಹಿ ಮಾಡಿಸಿಕೊಂಡು ಮೊಬೈಲ್ ಕಸಿದುಕೊಂಡು ಬೆಳಗಾವಿಯಲ್ಲಿ ಕಾಣಿಸಿಕೊಂಡ್ರೆ ಜೀವ ಸಹಿತ ಬಿಡೋದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ. ಬಸ್ಗಳ ಮೂಲಕ ನಾನು ಸ್ವಂತ ಊರಿಗೆ ಮರಳಿದ್ದೇನೆಂದು ಹೇಳಿದ್ದಾರೆ. ಇನ್ನು ಹಲ್ಲೆಗೊಳಗಾದ ಪ್ರಕಾಶ್ ಮನವಾಡೆ ಈತ ಸದ್ಯ ಗೋಕಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಈ ಘಟನೆ ಬೆಳಗಾವಿಯ ಶಾಪೂರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿತ್ತು. ಅಲ್ಲಿನ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳಲು ಬೆಳಗಾವಿಗೆ ಬರಲು ಹೇಳುತ್ತಿರುವುದು ವಿಪರ್ಯಾಸವಾಗಿದೆ. Manohar Megeri, KMM Kannada news, Gokak.